ಸಿಎಂ ನಮ್ ಹೊಸ ಇಪ್ಪತ್ ತಿಂಗಳಲ್ಲಿ ಸುಮಾರು ಸಾರಿ ಕೂಡ ನಮ್ ಮನೆಗೆ ಅವ್ರ ಬಂದಾರ ಅಥವಾ ಬೇರೆ ಅವರು ಮನೆಗೆ ನಾವು ಇದೊಂದು ಮೊದಲ ಇದ್ರಲ್ಲಿ ರಾಜಕೀಯವಾಗಿ ಬೇರೆ ಅರ್ಥ ಕಲ್ಪಿಸೋ ಅವಶ್ಯಕತೆ ಇಲ್ಲಾರು ಹೊಸ ವರ್ಷ ಇತ್ತು ಬಹಳಷ್ಟು ಮಂತ್ರಿಗಳು ಕೂಡಬೇಕು ಮಾತಾಡ್ಬೇಕಲ್ವಾ ಅದಕ್ಕ ಸಿಎಂ ಅದ ಯಾರ್ ಚೇಂಜ್ ಮಾಡ್ತಾರ ಅದು ನಮಗ್ ಗೊತ್ತಿಲ್ಲ ಅಷ್ಟೇ ಕೂಡಿದ್ವಿ ಚೇಂಜ್ ಆಗ್ತಿದ್ವಿ ಎಂ ಸಿ ಆ ಪ್ರಶ್ನೆ ಬರ್ದ್ರಲ್ಲಿ

ಕಾಯ್ದೆ ಇದೆ ಇದ್ರುಸಾರಿ ಅನಿವಾರ್ಯ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ ಒಂದೇ ಉದ್ಯತೆ ಅವ್ರಿಗೆ ಸಾಮರ್ಥ್ಯ ಕೆಪಾಸಿಟಿ ಇದ್ರೆ ಕೊಡಬಹುದು ಎರಡು ಕೊಡಬಾರಲ್ಲ ಆದ್ರೆ ಇವರು ಕಂಡೀಷನ್ ಮಾಡಿದಾರೆ ಉದಯಪುರ್ದಲ್ಲಿ ಉದಯ್ಪುರ್ ಘೋಷಣೆ ಅಂತ ಮಾಡಿದಾರೆ ಒಬ್ಬರು ಒಂದ ಅದು ಅನಿವಾರ್ಯ ಇತ್ತು ಅವನಿಂದ ಎರಡು ಕೊಡಕ್ ಬಂದಾಗ ಕೊಡಬಾರ ಈಗಿ ಶಿವಕುಮಾರ್ ಅದಾರ ಬೇರೆ ಬೇರೆ ಸ್ಟೇಟ್ನಾಗು ಎರಡ್ ಎರಡ್ ಹುದ್ದೆಗಳು ಇದಾವ್ ಇಲ್ಲಂತಿಲ್ಲಾ ಹಂಗೇನು ಅನಿವಾರ್ಯ ಇಲ್ಲ ಅದು ಕೊಡಬೇಕಲ್ಲ ಮಂತ್ರಿಗಳು ಯಾರು ಕೊಡ್ಬೇಕು ನೀವ್ ನೀವೇ ಈಗ ಬಿಸ್ನೆಸ್ ಕೊಡ್ತಾರ

ಅದು ಮೇಲಿನ ಅವ್ರಿಗೆ ಅವರು ಮಾಡಬಹುದು ನಮ್ಮ ಪಕ್ಷದ ನಿರ್ಧಾರ ಅವ್ರು ಈಗಾಗಲೇ ಸಾಕಷ್ಟು ಕೊಟ್ಟಿದ್ದಾರೆ ಕೊಡಬಹುದು ಮುಂದುವರಿಸಬಹುದು ತಮಗೆ ಪೊಸಿಷನ್ ಚರ್ಚೆ ಈಗ ಚರ್ಚೆ ಮಾಡ್ಬೇಕಂತ ಅಂತ ನಮ್ಮನ್ನ ಹೇಳಿರಲ್ಲ ಎಲ್ಲರೂ ಚರ್ಚೆ ಮಾಡಬೇಕು ಆಸನವಾ ಕರೆದಾಗ ಚರ್ಚೆ ಮಾಡಬೇಕಾಯಿತು ಯಾಕೆ ಕೆಲಸನ ಪೋಸ್ಟರ್ ಅಲ್ಲಿ ಲವಳಿನ ಸೊ ಚರ್ಚೆ ಮಾಡಿ ಮುಂದೆ ಅದ್ರ ಬಗ್ಗೆ ನಿರ್ಧಾರ ಮಾಡೋಕ ಹೊರತಾಗಿ ಅದನ್ನ ಚರ್ಚೆಗೆ ಬಂದಿಲ್ಲ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಸರಿ ಈಗ 28 ಇನ್ನೂ ಕೇಳೇ ಇಲ್ಲ ಇದ್ದವರು ಇದ್ದಾರೆ ಸದ್ಯ ಎಡೇಶ್ ಕುಮಾರ್ ಇದ್ದಾರೆ ಪ್ರೆಸೆಂಟ್ರ್ ಸೊ ಇದ್ದಾಗ ನಾವು ಆಗ್ತೇತ್ ಅನ್ನೋದು ತಪ್ಪಾಗ್ತದೆ ಸಂದರ್ಭ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಯಾರು ಸೂಕ್ತದ ಪಕ್ಷ ನಿರ್ಧಾರ ಮಾಡ್ತಾರೆ ಅದನ್ನ ಅಧ್ಯಕ್ಷರು ಮಾಡ್ಬೇಕ ಈ ವಿಷಯಗಳನ್ನ ಡೆಲ್ಲಿ ಪ್ರಸ್ತಾಪ ಮಾಡಾಕ್ ಅಧಿಕಾರಿಗಳು ಅವ್ರಿಗೆ ಅವ್ರ ಮುಂದಿನ ಚುನಾವಣೆ ಇಪ್ಪತ್ತೆಂಟರ ಬಗ್ಗೆ ಅದಕ್ಕೆ ಅವ್ರು ತಗೋಬೇಕು ಅವ್ರ ಇದ್ದವ್ರ ಮುಂದುವರಿತಾರ ಮುಂದುವರೆದ ಏನೋ ಇಲ್ಲಾಂದ್ರೆ ಏನೋ ಮಾಡಬೇಕಾದ್ರೆ ನಮ್ಮ ದಿಕ್ ಬರವಲ್ಲ ಸರಿ ಜಿಲ್ಲೆ ಮೇಲೆ ಡಿಕೆಸಿ ಅವರು ಎಲ್ಲಿ ಮಾಡ್ತಿದ್ದಾರೆ ಯಾವಾಗ ಮಾಡಿದ ನೀವು ಬೆಳಗಾವ್ ಚಿಕ್ಕೋಡಿ ಅಷ್ಟೆಲ್ಲ ಇಪ್ಪತ್ತು ನಮ್ದು ಬಹುಶಃ ನಮ್ದು ಅಷ್ಟೇ ಚಿಕ್ಕ ಹೋಳಿ ಬೆಳಗಾವ್ ಇದ್ರೆ ಮಾತಿದ್ದಾರೆ ಸುಮಾರು ಇಪ್ಪತ್ತೆಂಡಿಗರುಗಳು ರೀಸೆಂಟ್ ಕಾಂಗ್ರೆಸ್ ಅಧಿವೇಶನ ಕೆ ಶಿವಕುಮಾರ್ ಪೂರ್ತಿ ಹೈಜಾಕ್ ಮಾಡಿದಾಗ ಅನ್ಸುತ್ತೆ ಸರ್ ಎಚ್ ಕೆ ಪಾಟೀಲ್ ಏನ್ ದಿವ್ಸಲ ಅವರು ವಿಸಿಟ್ ಮಾಡಿದ ಎಲ್ಲೆಲ್ಲಿ ಗಂಗಾಧರ್ ಪಾಟೀಲ್ ಸುಮಾರಕ್ಕೆ ಹೋಗಿದ್ದಾರೆ ಗಾಂಧಿ ಸ್ಟ್ಯಾಚು ಹೋಗಿದ್ರು ಅವರು ಮೂರು ಸಾರಿ ಡೈಲಿ ಬೆಳಗ್ಗೆ ಒಗ್ನೇ ಸಾಯಂಕಾಲ ವಿಸಿಟ್ ಮಾಡಿದ್ದಾರೆ ಅವ್ರವ್ರ ಕೆಲಸ ಅವ್ರು ಮಾಡ್ಯಾರ ನಮಗೇನು ಜನ ಜನಸೋದು ನಮ್ಗೆ ಜವಾಬ್ದಾರಿ ಇದ್ವಿ ಇನ್ನು ಇಪ್ಪತ್ ಕಮಿಟಿ ಇದ್ವಿ ಇಪ್ಪತ್ ಕಿಟಿ ಅವ್ರ ಕೆಲಸ ಮಾಡ್ತಿದ್ರು ಅವ್ರು ಬೇರೆ ಬಗ್ಗೆ ಬರೋಲ್ಲ ಅವ್ರು ಇಪ್ಪತ್ ಜನ ಇರ್ತಾರ ಎಲ್ಲಿ ಹೋದ್ರು ಗ್ರೂಪ್ಲಾಕಿ ಶೂಟಿಂಗ್ ಮಾಡ್ತಾರ ಅವರು ಅವ್ರವ್ರ ಕೆಲಸ ಅವ್ರು ಮಾಡ್ತಿರ್ತಾರ ಅಧ್ಯಕ್ಷನ ಮತ್ತ ಉಸ್ತಾವ ಮೂರ್ತಾರೆ ಅಧ್ಯಕ್ಷನ ಅಂಗ ಪ್ರಶ್ನೆ ಬರೋದು ಅಧ್ಯಕ್ಷ ಅಧ್ಯಕ್ಷ ಚರ್ಚೆ ಆಗ್ತಾ ಇರೋದು ನಿನ್ನೆ ಭೋಜನ ಕೂಟದ ವಿಚಾರ ಹಿಂದ ನಾಯಕರೇ ಮಾತ್ರ ಕೂಡಿದ್ರಿ ಆ ವಿಚಾರ ಚರ್ಚೆ ಆಗ್ತಾ ಇದೆ ಯಾ ಇವರೇ ಅಷ್ಟೇ ಕೂಡಿರೋದು ಉದ್ದೇಶ ಏನು ಈ ಬೇರೆ ಬೇರೆ ರೀತಿಯಾಗಿ ಅದನ್ನ ವಿಶ್ಲೇಷಣೆ ಮಾಡ್ಲಾಗ್ತಾ ಇದೆ ಹಿಂದ ನಾಯಕರ ಹತ್ರ ಕೂಡ್ಬೇಕಲ್ಲ ಹಿಂದ ನಾಯಕರ ಜೊತೆ ಎಲ್ಲರೂ ಬೇಕಾಗ್ತಾರ ನಿನ್ನೆ ಕೂಡಿದ್ದು ಸಡನ್ ಆಗಿ ಫಿಕ್ಸ್ ಆಯ್ತು ಕ್ಯಾಬಿನೆಟ್ ಮೀಟಿಂಗ್ ನಾಗ ಸಾಯಂಕಾಲ ಐದು ಗಂಟೆಗೆ ಸೊ ಒಂಬತ್ತು ಗಂಟೆಗೆ ನಾವು ಕೂಡಿದ್ವಿ ಹಿಂಗಾಗಿ ಬಹಳ ಜನ ரு சந்தே அல்ல சந்தேக இப்போதல்ல சுமார சாரி ஓரட்டை ರಾಜಕೀಯವಾಗಿ ಸಂಘಟನೆ ಅದೆಲ್ಲ ಮುಂದಿನ ಸಾರಿ ನಮ್ ಸರ್ಕಾರ ಬರಬೇಕು ಒಳ್ಳೆ ಹೆಸರು ಬರಬೇಕು ಆಡಳಿತ ಅದಿನ್ನೂ ಇನ್ನು ಅಪ್ರೂವಲ್ ಆಗಿಲ್ಲ ಆಗ್ಬೇಕದ ಇನ್ನು ಆಗಿಲ್ಲ ಮಾಡಿಲ್ಲ ಡಿಸ್ಟ್ರಿಕ್ ಲಾಬಿ ಯಾರ್ದೆಲ್ಲ ಹೇಳಿಲ್ಲ ಒಂದೇ ಹೆಸರ ಲಾಬಿ ಇಲ್ಲಿ ಪ್ರಶ್ನೆ ಮಾತ್ರ ஒேசர்ச்சனை கைர ಒಬ್ರು ಈಗಿನ ಅವಶ್ಯಕತೆ ಎಲ್ಲ ಅಂತಾರ ಕೆಲವ್ರು ಮಾಡ್ಬೇಕಂತಾರ ಎಲ್ಲ ಎಲ್ಲ ನಮ್ನಿ ಅದ ಅವ್ರ ಅವ್ರ ಇವು ಕೆಲವ್ರನ್ನ ನಾವು ಆಗ್ಬೇಕು ಹೊಸವಾಗಿ ನಮ್ಗೂ ಅವಕಾಶ ಬಿಡೋ ಅವ್ರು ಹೇಳ್ತಾರೆ ಎಲ್ಲಿ ಹೋಗ್ಲಿಕ್ಕೆ ನಮಗೂ ಎಲ್ಲಿಕ ಗೊತ್ತಾಡೋ ಕೆಲಸ ಎಲ್ಲ ಕಡೆ ಓಡಾಡ್ಬೇಕು ಏನ್ ಅದು ಇಲ್ಲಿ ಕರಿಶ್ಮೆ ಮಾಡ್ತಾರ ಎರಡ್ ಮೂರ್ ಸಲ ಮಾಡಿದ್ದೀವಿ ಮಹಾನಗರ ಪಾಲಿಕೆ ಸಂಬಂಧಪಟ್ಟು ಈಗ ಮಾಡೋದು ಅಲ್ಲಿ ಹೋಗ್ನ ಸರ್ವೆ ಮಾಡೋದು ಬಹಳಷ್ಟು ಕೆಲಸ ಮಾಡ್ತೀವಿ ಲೆಕ್ಕಿಲ್ಲಾರ ಹತ್ತು ವರ್ಷದಿಂದ ವರ್ಷದಿಂದ ಏರ್ಚಾರ ಫ್ರೀ ಕೊಡುದು ಬೇರೆ ಉದ್ದೇಶ ಮನೇ ನಾವು ಮಹಿಳೆಯರ್ ಕೊಟ್ಟಿದ್ವಿ ಮಹಿಳೆಯರಿಗಾದ್ರು ಫ್ರೀ ಸೈನ್ಸ್ ಅಂತ ಪ್ರಶ್ನೆ ಇಲ್ಲ ಅದು ಹದಿನೈದು ಪರ್ಸೆಂಟ್ ಏರ್ಸ್ ಪರಸ್ ಮಾಡಿದಾರ ಅದು ಸುಮಾರು ವರ್ಷದಿಂದ ಐದನೇ ಹತ್ತು ವರ್ಷದಿಂದ ಆಗಿದೆ ಅಂತ ನಾಲ್ಕು ವರ್ಷ ಐದ್ ವರ್ಷದ ಮತ್ತೆ ಈಗೆಲ್ಲಾ ಬೆಲೆ ಏರಿಕೆ ಇವೆಲ್ಲ ಬೇರೆ ಎಲ್ಲಾ ಏರಿದೆ ರೇಟ್ ಇದರ ಡಿ ತೊಗೊಂಡಷ್ಟು ಹಾಲಿನ ತರ ಏರಿಕೆ ಆಯ್ತು ಏರಿಕೆ ಮತ್ತೆ ಹಾಲಿನ ತರ ಮೂರ್ನಾಕ್ ಸಲ ಏರಿಕೆ ಆಯ್ತ್ ಅದ ಎಲ್ಲಾನು ಮತ್ತೆ

ಇತ್ತಲೋ ಜಾಗಿದ್ರು ಹೋಗಿ ಬರೆ ಈ ಯಾವದೇ ತರಕ ಸಂಸ್ಥೆಯಿಂದ ಟೀಮ್ ಚಿಟ ಸಿಕ್ಕಿಲ್ಲ ಏನು ಇಲ್ಲ ಬೇಲ್ ಮೇಲೆ ಈಗ ಇದ್ದವರು ಆಡಳಿತ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ನಕಂದ್ರೆ ನಾವು ಅವರನ್ನ ಸರ್ಕಾರನ್ನ ಬದಲಾವಣೆ ಮಾಡಿಲ್ಲ ಹಾಕಿದ್ರು ಹೋದ್ರು ಮುಗಿತು ಮುಗಿತ್ತು ಮತ್ತೆ ಅಂತ ವಾಪಸ್ ಬಂದ ಹಾಜರಾಗ್ಯಾರ ಅವ್ರು ಇನ್ನು ಅದ್ರ ಬಗ್ಗೆ ಇಸಿಯವರ ಮಟ್ಟದಲ್ಲಿ ಸರ್ಕಾರ ಮಾಡಿದಕ್ಕೆ ಕೇಳಬೇಕಾದಕ್ಕೆ ಏನಾ ಮಾಡ್ಲಿಕ್ಕೆ ಪರಿಹಾರ

ಮಾಡ್ಬೇಕಾದ್ರ ಅವ್ರು ಏನ್ ಮಾಡಿದ್ರು ಈಗ ಅವ್ರದ್ದು ಅಲ್ಲಿ ಆಡಕೊಂಡಿ ಆಪ್ಷನ್ ಮಾಡ್ಲಿಕ್ಕೆ ನಮ್ಮಲ್ಲಿ ಸ್ಲೋ ಮಾಡಲ್ಲ ಏನ್ ಮಾಡೋರು ನೀವು ಏನ್ ಮಾಡೋರು ಈಗ ಸ್ಲೋ ಆಗ್ತಿದೆ ಅಲ್ಲಿ ಅವರು ಬೇಕಾಗಿ ಮಾಡ್ತಾರ ಸೊ ಅವರ ಇಲಾಖೆ ಗಮನ ತಗೋಕೆ ಡಿ ಸಿ ಅವ್ರ ಗಮನ ಪ್ರಯತ್ನ ಮಾಡ್ತೀನಿ ಹೇಳಿದ್ರ ಹತ್ರ ನಿಜ ಹತ್ರ ಏನೇನು ಪ್ರಶ್ನೆ ಇಲ್ಲ ಅಲ್ಲಿ ಆಡಳಿತ ಮಂಡಳಿ ಅವರು ಬರೀ ಅವ್ರ ರಾಜಕೀಯ ಏನಿರ್ತಾರ ಅವ್ರು ಇಂಥವ್ ಡೆವಲಪ್ಮೆಂಟ್ ವರ್ಕು ಟ್ಯಾಕ್ಸ್ ಪಬ್ಲಿಕ್ ಜೊತೆ ಸರಿ 3 ಕೋಟಿ ಪೆಂಡಿಂಗ್ ಇದೆ ಬರೆ 15 ಲಕ್ಷ ಒಂದು ಸರ್. ಹ್ಮ್ ಅಂತಸಲ. ಬೇಗ ಹೆಲ್ಪ್ ಮಾಡ್ ಕಂಪನಿ ಇದೆ. 3 ಕೋಟಿ ಬ್ಯಾಲೆನ್ಸ್ ಇದೆ. ಅದಮೇಲೆ ಅದಮೇಲೆ ವರಿ ಆದ ನಂತರ ಅವರು 3 ಕೋಟಿ ನೋಟಿಸ್ ಕೊಡ್ತಾರೆ. ಅದರಲ್ಲಿ ಅಚ್ಚನೇ ಮಾಡಲಿ. ನೀ ವಸಲೇಗ ಮಟಾ ನೀ ಸೊಪ್ ನೀ ವಟ ಬರೀ ಬರಲಿ.

ಈ ಜಿಲ್ಲಾಧ್ಯಕ್ಷ ವಿಚಾರದಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇರದೇ ಇದ್ರು ಕೂಡ ನಿಮ್ ನಡುವೆ ಅವ್ರ ನಡುವೆ ಭಿನ್ನಾಭಿಪ್ರಾಯ ಇದೆ ಅವರು ಒಂದ್ ಹೆಸರು ಕೊಡ್ತಿರ್ ಮಾತ್ರ ಅದೇ ಒಂದೇ ಹೆಸರು ಮೇಲೆ ಆ ರೀತಿ ಚರ್ಚೆಗಳನ್ನ ಹುಟ್ಟಾಕುವ ಯಾರು ಗೊತ್ತಿಲ್ಲ ನಮ್ ಕಡೆ ನಾವು ಕಳಿಸಿದ್ ಒಂದೇ ಅಲ್ಲ ಹಿಂಗಾಗಿ ಅವರು ಮಾಡ್ಬೇಕಾದ್ರೆ ಅವ್ರು ಒಂದ್ ಹೆಸರು ಕೊಡ್ತಿರ ಅವ್ರ ಕೊಟ್ಟಿಲ್ಲ ಅವ್ರ ನಾವ್ ಯಾವ್ದು ಎಲ್ಲರೂ ಕೂಡ ಕಳಿಸಿದ್ವಿ ಒಂದ್ ಕಸ ಮತ್ ಎಲ್ಲಾರ್ದು ಇದಾರೆ ಬೆಳಗಾವಿ ಮಹಾನಗರ ಮಾಡ್ತಿದಾರೆ ಅವರು ಮುಂದದು ನಾವು ಸುಪ್ರೀಂ ಕೋರ್ಟ್ ಸರ್ಕಾರ ಸ್ಪಷ್ಟವಾಗಿ ಬ್ಯಾನ್ ಮಾಡಿದ್ವಿ ನಾವು ಯಾರು ಕೂಡ ಭಾಗವಹಿಸ್ಲಿಕ್ಕೆ ಬರೋಲ್ಲ ಅದಕ್ಕಿರ್ತ ಪ್ರೋಟೋಕಾಲ್ ಇದನ್ನ ಚಾಪ್ಸಿ ಮಾಡ್ಲಿಕ್ಕೆ ಬರೋಲ್ಲ ಅಲ್ಲಿ ಸ್ಥಳೀಯ ಶಾಸಕ ನಾವೇನ್ ಮಾಡ್ತೀವಿ ಅಲ್ಲಿ ಅವ್ರ ಬಂದಿಲ್ಲ ಇಲ್ಲಿ ಯಾವ್ದು ದುಡ್ಡು ಕಾರ್ಪೊರೇಷನ್ ಕಾರ್ಪೋರೇಷನ್ ಪ್ರೋಟೋಕಾಲ್ ಮೇಂಟೈನ್ ಮಾಡತ್ತಿ ಇವರು ಯಾರ ಕಾರ್ಪೊರೇಷನ್ ಅವರು ಸರ್ಕಾರ ದುಡ್ಡ ಎಲ್ಲಾರದು ಲಿಸ್ಟ್ ಹಾಕಿ ಹೇಳುದು ಲಿಸ್ಟ್ ಹಾಕಲಿಕ್ಕೆ ಚಾಪ್ಲಿಕ್ ಬರೋಲ್ಲ ಬಂದ್ರ ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಹಾಕ್ತಿವಿ ಎಲ್ಲಾರ್ಗು ಸೊ ಅದು ಕನ್ಫ್ಯೂಸ್ ಇದೆ ಅದಕ್ಕೆ ಅವ್ರ ಮೇಯರ್ ಕಾರ್ಪೊರೇಷನ್ ಕನ್ಫ್ಯೂಸ್ ಹೇಳುದು ಮುಂದ ಹಾಕ್ರಿ ಈಗ

ಆರ್ ತಿಂಗಳ ಅವ್ರ ಇದ್ದಾಗ ಮಾಡೋಣ ಅವ್ರ ಇದ್ದಾಗ ಮಾಡ್ಲಿಕ್ಕೆ ನಾವ್ ಅವ್ರ ಮುಂದೆ ಆಗ್ಬೋದು ಬಹಳ ಒಂದ್ ತಿಂಗಳಿಗೆ ಕೇಳತ್ತಾರ ಅಷ್ಟೇ ಬಹಳ ಕೆಳತ್ತಿಲ್ಲ ಒಂದ್ ತಿಂಗಳ ಪೂರ್ಣ ಆಯ್ತು ಇವತ್ತು ಎರಡು ತಿಂಗಳಾಗಬಹುದು ಚರ್ಚೆ ಮಾಡಿದ್ರೆ ಅದೇ ಕನ್ಫ್ಯೂಷನ್ ಸರಿಗ ಅದು ಸರ್ಕಾರ ದುಡ್ಡು ಹಾಕೋದಾರ ಎಲ್ಲಾರು ಬೇಕು ಎಲ್ಲಾರು ಬರ್ಬೇಕು ಅದು ಚಾಪ್ಸಿಕ್ ಬರೋಲ್ಲ ಸುಪ್ರೀಂ ಕೋರ್ಟ್ ಆದೇಶ ಬರಕಾರ ಬರೋಲ್ಲ ಹಂಗೆ ಇದೆ ಇವತ್ತು ಕೂಡ ಇದೆಲ್ಲ ಬಂದಿದ್ ನೋಡ್ರಿ ಇವತ್ತು ಪೇಪರ್ ನಾ ನೋಡೇನಿಲ್ಲ ಅದು ಸ್ಮಾರ್ಟ್ ಸಿಟಿ ಏನೋ ಕಳಪೆ ಕಾಮಗಾರಿ ಎನ್ಕ್ವೈರಿ ಮಾಡಬೇಕು ಸರ್ಕಾರಿ ಡಿಸಿಷನ್ ತಗೊಂಡಿದೆ ಕಳಪೆ ಕಾಮಗಾರಿ ನಮಗೆ ನಿಜ ಅದ್ರಲ್ಲಿ ಪ್ರಶ್ನೆ ಇಲ್ಲ ಅಲ್ಲೆಲ್ಲ ಅದು ತಮ್ಗೆ ಹೆಂಗ್ ಬೇಕಂಗ್ ಮಾಡಿದಾರ ಸೊ ಅಂತಿಮವಾಗಿ ಸರ್ಕಾರ ಅದಕ್ಕೆ ಗಮನ ಹರ್ಸ್ಬೇಕು ವಿಶೇಷವಾಗಿ ಯು ಡಿಪಾರ್ಟ್ಮೆಂಟ್ ಅವರದ್ದು ಗಮನ ಹರ್ಸ್ಬೇಕು